ಪ್ರಸ್ತುತಪಡಿಸತಕ್ಕಂಥ ಪ್ರಕರಣ ಅಧಿಕಾರಿಗಳನ್ನ ತಮ್ಮೆಲ್ಲರನ್ನ ಪ್ರೀತಿಪೂರ್ವಕವಾಗಿ ಸ್ವಾಗತಿಸುತ್ತಿದ್ದಾರೆ ಶ್ರೀಮತಿ ಜಗದೀಶ್ವರಿ ನಾಸಿ ಮೇಡಮ್. ಶ್ರೀಕೃಷ್ಣನ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಕಾರ್ಯಕ್ರಮವನ್ನ ನಡೆಸಿಕೊಡ್ಬೇಕಂತ ಕೇಳ್ಕೊತಾ ಇದ್ದೀನಿ.
ಕುಮಾರ್.
ಯಾರು ಶೂಟು?
ಕುಮಾರ್ ಕಾಂತಿ थोड़ा पीछे आके आकाश.
बोलो श्री कृष्ण भगवान की जय.
ಒಂದ್ ಸ್ವಲ್ಪ ಮುಂದೆ ಬರ್ತಾರ.
ಮಾಡ್ಕೊಳ್ತೇನೆ.
ಒಂದ್ ಸೆಕೆಂಡ್ ಮೇಡಮ್, ಮೇಡಮ್ ಇಂದ್ರ.
ಸರ್, ಈ ಕಡೆ. ಈ ಕಡೆ ನೋಡ್ರಿ.
ಒಳ್ಳಿ ಮಾಡ್ತೀರಾ
ಹಾಂ ಸರ್. Right sir.
ಏ ಅಪ್ಪ, ಔಟ್ ಆಯ್ತು ಸ್ವಾಮಿಗಳೇ.
ಕೂಡ ಗೌರವ ಸಮರ್ಪಣೆ ಆಗುತ್ತೆ. ದೊರೆಪಲ್ಲಿ ಅವರು, ವೆಂಕಟೇಶ್ ದೊರೆಪಲ್ಲಿ. ಕಾರ್ಯಕ್ರಮವನ್ನ ಉದ್ಘಾಟಿಸಿ ಬಹಳ ಪ್ರೀತಿಯಿಂದ ನಮ್ಮೊಂದಿಗೆ ವಿಷಯಗಳನ್ನ ಹಂಚಿಕೊಳ್ತಾ ಇದ್ದಾರೆ ಶಿವಶರಣಪ್ಪ ದನ್ನಿ ಸರ್.
ಕೃಷ್ಣಂ ವಂದೇ ಜಗದ್ಗುರು. ಇವತ್ತು ಶ್ರೀಕೃಷ್ಣ ಭಗವಂತನ 5662ನೇ ಜಯಂತಿ ಕಾರ್ಯಕ್ರಮಕ್ಕೆ ನಾಡಿನ ಸಮಸ್ತ ಜನರಿಗೆ ಶುಭವನ್ನು ಕೋರುತ್ತಾ, ಇವತ್ತಿನ ಈ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಸ್ವಾಗತ ಕೋರುತ್ತಾ, ನಾವು ಇವತ್ತಿನ ದಿವಸ ಜಿಲ್ಲಾಡಳಿತ ಹಾಗೂ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ, ಮಹಾನಗರ ಪಾಲಿಕೆ ಹಾಗೂ ಗುಲ್ಬರ್ಗಾ ಜಿಲ್ಲಾ ಯಾದವ ಸಂಘದ ಪರವಾಗಿ ಶ್ರೀಕೃಷ್ಣ ಜಯಂತಿಯನ್ನು ಆಚರಣೆ ಮಾಡ್ತಾ ಇದ್ದೇವೆ. ಇವತ್ತು ಬೆಳಗ್ಗೆ ಜಗತ್ ವೃತ್ತದಿಂದ ಶ್ರೀಕೃಷ್ಣ ಭಗವಂತನ ರಥವನ್ನು ಮೆರವಣಿಗೆ ಮೂಲಕ ತೆಗೆದುಕೊಂಡು, ಶ್ರೀ ರ್ಯಾಲಿ ಮೂಲಕ, ಬೈಕ್ ರ್ಯಾಲಿಗಳ ಮೂಲಕ ತೆಗೆದುಕೊಂಡು ಬಂದು, ಹಾಗೆ ಶ್ರೀ ಡಾಕ್ಟರ್ BR Ambedkar ಅವರ ಪ್ರತಿಮೆಗೆ ಪುಷ್ಪಾರ್ಚನೆ ಹಾಗೂ ಬಾಬಾ ಜಗಜೀವನ್ ರಾಮ್ ಅವರ ಪ್ರತಿಮೆಗೆ ಹಾಗೂ ಜಗಜ್ಯೋತಿ ಬಸವಣ್ಣನವರ ಪ್ರತಿಮೆಗೂ ಹಾರವನ್ನು ಹಾಕಿ, ಹಾಗೆ ಸರ್ದಾರ್ ವಲ್ಲಭಾಯ್ ಪಟೇಲ್ ವೃತ್ತಕ್ಕೆ ಪಟೇಲರ ಮೂರ್ತಿಗೂ ಕೂಡ ಹಾರವನ್ನು ಹಾಕಿ, ಅಲ್ಲಿಂದ ನಾವು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯವರು ಒಂದು ಏರ್ಪಡಿಸಿದ ಈ ಒಂದು ಕನ್ನಡ ಭವನದಲ್ಲಿ ಕಾರ್ಯಕ್ರಮಕ್ಕೆ ಬಂದು ಆಗಮಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ದೇವೆ. ತಮ್ಮೆಲ್ಲರಿಗೂ, ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ಲ ಯಾದವ ಸಮಾಜದ ಬಂಧುಗಳಿಗೂ ಹಾಗೂ ಎಲ್ಲ ತಾಲೂಕಿನ ಹಾಗೂ ಎಲ್ಲ ಕಡೆಯ ಸಮಸ್ತ ನಾಗರಿಕರಿಗೂ ಹಾಗೂ ಕಾರ್ಯಕ್ರಮದಲ್ಲಿ ಆಗಿರ್ತಕ್ಕಂಥ ಮುಖ್ಯ ಅತಿಥಿಗಳಿಗೂ ಹಾಗೂ ಪತ್ರಿಕಾ ಮಾಧ್ಯಮದವರಿಗೂ ಬಂದಿರತಕ್ಕಂಥ ಎಲ್ಲ ನನ್ನ ಬಂಧುಗಳಿಗೂ ನಮ್ಮ ಸಮಾಜದ ಪರವಾಗಿ ತಮ್ಮೆಲ್ಲರಿಗೂ ಅಭಿನಂದನೆಗಳನ್ನು ತಿಳಿಸ್ತಾ ಇದ್ದೇವೆ.
ತಮ್ಮ ಹೆಸರು ಸರ್?
ನಮ್ಮ ಹೆಸರು ಕಲ್ಲಪ್ಪ ಯಾದವ್, ಗುಲ್ಬರ್ಗ ಜಿಲ್ಲಾ ಯಾದವ ಸಂಘದ ಕಾರ್ಯದರ್ಶಿಗಳು, ಗುಲ್ಬರ್ಗ.
ಇವತ್ತಿನ ದಿವಸ ಶ್ರೀಕೃಷ್ಣ ಜನ್ಮಾಷ್ಟಮಿಯ ಆಚರಣೆಯನ್ನು ಅದ್ಧೂರಿಯಾಗಿ ಮಾಡ್ತಿರುವಂಥ ಕಲ್ಯಾಣ ಮತ್ತು ಸಂಸ್ಕೃತಿ ಇಲಾಖೆದವರು ಮತ್ತು ಮಹಾನಗರ ಪಾಲಿಕೆ ಇಲಾಖೆದವರು ಮತ್ತು ಜಿಲ್ಲಾಡಳಿತ ಸಂಯುಕ್ತ ಅಕ್ಷರದಲ್ಲಿ 5262ನೇ ಜಯಂತ್ಯೋತ್ಸವದ ಅಂಗವಾಗಿ ನಮ್ಮ ಕುಲಬಾಂಧವರಿಗೂ, ಕುಲ ಯಾದವ ಸಮಾಜ ಎಲ್ಲರಿಗೂ ಶುಭ ಕೋರುತ್ತಾ, ಇವತ್ತಿನ ದಿವಸ ಕನ್ನಡ ಭವನಲ್ಲಿ ಆಚರಣೆಯನ್ನು ಅದ್ದೂರಿಯಾಗಿ ಅರ್ಥಪೂರ್ವಕವಾಗಿ ನಡೀತಾ ಇದೆ. ಬಂದವರಿಗೂ ಮತ್ತು ಮಾಧ್ಯಮ ಮಿತ್ರರವರಿಗೆಲ್ಲರಿಗೂ ಶುಭವನ್ನು ಕೋರುತ್ತಾ ನಮಸ್ಕಾರ.